Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇತ್ತೀಚೆಗೆ ತೆರೆಕಂಡಿದ್ದ ಲಕ್ಕಿ ಭಾಸ್ಕರ್ ಸಿನಿಮಾ ಎಲ್ಲರ ಗಮನ ಸೆಳೆದಿತ್ತು. ದುಲ್ಕರ್ ಸಲ್ಮಾನ್ ಬ್ಯಾಂಕ್ಗೆ ವಂಚಿಸಿದ್ರು ಪೊಲೀಸರ ಕೈಗೆ ತಗಲಾಕೊಂಡಿರಲಿಲ್ಲ. ಆದ್ರೆ ಮಂಗಳೂರಿನ Kotekar Bank ದರೋಡೆ ಪ್ರಕರಣದಲ್ಲೊಬ್ಬ ಅನ್ಲಕ್ಕಿ ಭಾಸ್ಕರ್ ಇದ್ದಾನೆ. ದರೋಡೆಯ ಮಾಸ್ಟರ್ ಪ್ಲಾನ್ ಮಾಡಿದವನು ಪೊಲೀಸರ ಕೈಗೆ ಸಿಕ್ಬಿದ್ದಿದ್ದಾನೆ. ಏನಿದು ಅನ್ಲಕ್ಕಿ ಭಾಸ್ಕರ್ನ ವಿಚಿತ್ರ ಕಥೆ ಅಂತೀರಾ? ಈ ಸ್ಟೋರಿ ನೋಡಿ. ಮಂಗಳೂರಿನ Kotekar Bank ದರೋಡೆ ಪ್ರಕರಣ, ದರೋಡೆಯ ಕಿಂಗ್ ಪಿನ್ ಅನ್ಲಕ್ಕಿ ಭಾಸ್ಕರ್. ಜನವರಿ ತಿಂಗಳಲ್ಲಿ ಮಂಗಳೂರಿನ ಕೋಟೆಕಾರು ಸಹಕಾರಿ ಬ್ಯಾಂಕ್ ದರೋಡೆ ನಡೆದಿತ್ತು. Dakshina Kannada ಜಿಲ್ಲೆಯ Ullal ತಾಲೂಕಿನ KC Road ನಲ್ಲಿರೋ ಈ ಬ್ಯಾಂಕ್ನಲ್ಲಿ 15 ಕೋಟಿ ಮೌಲ್ಯದ ಚಿನ್ನ ದೋಚಲಾಗಿತ್ತು. ಈ ಪ್ರಕರಣದ ಆರೋಪಿಗಳನ್ನ ತಮಿಳುನಾಡು ಮತ್ತು ಮುಂಬೈನಲ್ಲಿ ಬಂಧಿಸಿದಂತಹ ಪೊಲೀಸರು 99% ಚಿನ್ನವನ್ನ ಜಪ್ತಿ ಮಾಡಿದ್ರು. ಆದರೆ ದರೋಡೆಯ ಮಾಸ್ಟರ್ ಪ್ಲಾನ್ ಮಾಡಿದ ಕಿಂಗ್ ಪಿನ್ ಸಿಕ್ಕಿರಲಿಲ್ಲ. ಕಳೆದ ವಾರ ಆತನನ್ನ ಪೊಲೀಸರು ಬಂಧಿಸಿದ್ರು. ಆದ್ರೀಗ ವಿಚಾರಣೆ ವೇಳೆ ಅಚ್ಚರಿ ಸಂಗತಿ ಹೊರಬಿದ್ದಿದೆ. ಖತರ್ನಾಕ್ ಭಾಸ್ಕರ್ ಬೆಳ್ಚಪ್ಪಾಡ ಒಬ್ಬ ನತದೃಷ್ಟ ಕಳ್ಳನಂತೆ. ಈವರೆಗೆ ಈತ ಮಾಡಿದ ಎಲ್ಲ ದರೋಡೆಯೂ ವಿಫಲ. ಬಂಟ್ವಾಳದ ವಿಟ್ಲ ಮೂಲದ 69 ವರ್ಷದ ಮುದುಕ ಭಾಸ್ಕರ್ ಬೆಳ್ಚಪ್ಪಾಡನೆ ದರೋಡೆಯ ಕಿಂಗ್ಪಿನ್. ಈತನ ಸಹಚರ ನಜೀರ್ ಸಹ ಬಂಧಿತನಾಗಿದ್ದು, ಇಬ್ಬರ ಅರೆಸ್ಟ್ ಬೆನ್ನಲ್ಲೇ ಕುತೂಹಲಕಾರಿ ಸಂಗತಿಗಳು ಬಯಲಿಗೆ ಬಂದಿದೆ. ಖತರ್ನಾಕ್ ಭಾಸ್ಕರ್ ಬೆಳ್ಚಪ್ಪಾಡ ಒಬ್ಬ ನತದೃಷ್ಟ ಕಳ್ಳ. ಶ್ರೀಮಂತನಾಗೋ ಕನಸು ಹೊತ್ತು ವಿಫಲನಾದ ಅನ್ಲಕ್ಕಿ ಭಾಸ್ಕರ್ 2000ನೇ ಇಸ್ವಿಯಲ್ಲಿ ಊರು ಬಿಟ್ಟು ಮುಂಬೈ ಸೇರಿದ್ದ. ಮೊದಲಿಗೆ ಮುಂಬೈನ ಸಣ್ಣ ಸಣ್ಣ ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ಕೆಲಸ ಮಾಡಿಕೊಂಡಿದ್ದ. ಏಕಾಏಕಿ ಶ್ರೀಮಂತನಾಗಬೇಕು ಎಂಬ ಹಂಬಲದಿಂದ ಅಪರಾಧ ಲೋಕಕ್ಕೆ ಎಂಟ್ರಿಯಾಗಿದ್ದ. ಆದರೆ ಇದುವರೆಗೂ ಮಾಡಿದಂತ ಬಹುತೇಕ ಎಲ್ಲಾ ದರೋಡೆಗಳು ವಿಫಲವಾಗಿದೆ.
ಭಾಸ್ಕರ್ ಬೆಲ್ಚಪಾಡ್ ಇವರು ವಯಸ್ಸು ಸುಮಾರು 69 ವರ್ಷ. ಮೂಲತಃ ಸುಮಾರು ಒಂದು 2 ಡೆಕೆಡ್ಸ್, 25 ವರ್ಷದಿಂದ ಅವರು ಮುಂಬೈಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮೂಲತಃ ಇವರು ವಿಟ್ಲ ಬಂಟ್ವಾಲಿಂದ 2000ಲ್ಲಿ ನಮ್ಮ ಮಂಗಳೂರು ಬಿಟ್ಟು ಅವರು ಮುಂಬೈ ಕಡೆ ಪ್ರಯಾಣ ಮಾಡ್ತಾರೆ. ನಂತರ ಅಲ್ಲಿ ಬೇರೆ ಬೇರೆ ಕಡೆ ಸಣ್ಣ ಸಣ್ಣ ಹೋಟೆಲ್ಸ್, ರೆಸ್ಟೋರೆಂಟಲ್ಲಿ ಕೆಲಸ ಮಾಡಿ 2000ಲ್ಲಿ ಇವರು ಕ್ರೈಮ್ ವರ್ಲ್ಡಲ್ಲಿ ಎಂಟರ್ ಆಗ್ತಾರೆ. And in order to become rich ಇವರು ಬೇರೆ ಬೇರೆ ಸಣ್ಣ ಕ್ರೈಮ್ ಮಾಡ್ತಾರೆ.
ಕೇವಲ Kotekar Bank ಮಾತ್ರವಲ್ಲ, ಗುಜರಾತ್ನ ಸೂರತ್ನಲ್ಲೂ ಸ್ಥಳೀಯ ಮಾಹಿತಿದಾರರ ಮೂಲಕ ದರೋಡೆಗೆ ಭಾಸ್ಕರ್ ಸ್ಕೆಚ್ ಹಾಕಿದ್ದ. ಆದ್ರೆ ಅಷ್ಟೊತ್ತಿಗಾಗಲೇ ಮಾಹಿತಿದಾರ ಬಾಬುನನ್ನ ಗುಜರಾತ್ ಪೊಲೀಸರು ಬಂಧಿಸಿದ್ರು. ಈ ಹಿನ್ನೆಲೆ ದರೋಡೆ ಸಂಚು ವಿಫಲವಾಗಿ ಭಾಸ್ಕರ್ ಅನ್ಲಕ್ಕಿ ಭಾಸ್ಕರ್ ಆಗಿ ಉಳಿದ. ಈಗಾಗಲೇ ಪ್ರಮುಖ ಇಬ್ಬರು ಸೂತ್ರಧಾರರು ಸೇರಿದಂತೆ 6 ಜನರು ಅರೆಸ್ಟ್ ಆಗಿದ್ದು, ಇನ್ನಿಬ್ಬರ ಬಂಧನ ಬಾಕಿ ಇದೆ. ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.